Welcome back, Karnataka prime ಟೈಮ್ಗೆ ಸ್ವಾಗತ. tea ಕುಡಿಯೋರಿಗೆ ಒಂದು ಎಚ್ಚರಿಕೆ ಗಂಟೆ. ಹಾಗಾದ್ರೆ tea ಕುಡೀರಿ, ನಾವು ಕೂಡ ತುಂಬ ಕುಡಿತೀವಿ. ಆದರೆ ತಿಂಡಿ ಪ್ರಿಯರಿಗೆ ಒಂದಾದ ಮೇಲೆ ಒಂದು ಶಾಕ್ ಎದುರಾಗ್ತಾನೆ ಇದೆ. ಕಾಟನ್ ಕ್ಯಾಂಡಿ ಆಯಿತು, ಗೋಬಿ ಆಯಿತು, ಕಬಾಬ್ ಆಯಿತು. ಈ ಗೋಬಿ ಮತ್ತು ಕಬಾಬ್ ಹೆಂಗೆ ಅಂದರೆ, ಈ ನಾನ್ ವೆಜ್ ಇದ್ದವರಿಗೆ ಕಬಾಬು, ನಾನ್ ವೆಜ್ ತಿನ್ನದೇ ಇದ್ದ ವೆಜ್ ಅವರಿಗೆ ಒಂದು ಗೋಬಿ, ಎರಡಕ್ಕೂ ಕಲ್ಲಾಕ್ಬಿಟ್ರಪ್ಪ. ಆಯಿತು. ಈಗ ಚಹಾ ಪ್ರಿಯರಿಗೂ ಶಾಕ್ ಆದಿದೆ. ಸದ್ಯದಲ್ಲಿ tea ಪುಡಿಗೂ ಕೂಡ ಕೆಲವು tea ಪುಡಿಗೆ ಬ್ಯಾನ್ ಆಗುವಂಥ, ಕೆಲವು tea ಪುಡಿ ಬ್ಯಾನ್ ಆಗುವಂಥ ಸಾಧ್ಯತೆ ಇದೆಯಂತೆ. ಈ ಮರದ ಹೊಟ್ಟು ಇದೆಯಲ್ಲ, ಮರದ ಹೊಟ್ಟು, ರೀಪು ಅಂತ ಕರಿತಾರೆ, ಆ ಹೊಟ್ಟು, ಆ ಹೊಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದಾರಂತೆ. ಅದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್.
ಇನ್ಮುಂದೆ ಚಹಾ ಕುಡಿಯುವ ಮುನ್ನ ಎಚ್ಚರ. ಸದ್ಯದಲ್ಲೇ tea ಪುಡಿಗೂ ತಟ್ಟಲಿದೆ ಬ್ಯಾನ್ ಬಿಸಿ. ಬೆಳಗ್ಗೆ ಎದ್ದು tea ಕುಡಿಯೋರು, ಸಂಜೆ ಆದ್ರೆ tea ಕುಡಿಯೋರು ಈ ಸುದ್ದಿ ನೋಡ್ಲೇಬೇಕು. ಕಾಟನ್ ಕ್ಯಾಂಡಿ, ಗೋಬಿ, ಕಬಾಬ್, ಪಾನಿಪುರಿ ಅಂತಹ ಪದಾರ್ಥಗಳಲ್ಲಿ ಕ್ಯಾನ್ಸರ್ ಕಾರಕ ವಸ್ತುಗಳು ಪತ್ತೆಯಾಗಿ ಕೆಲ ಪದಾರ್ಥಗಳು ಬ್ಯಾನ್ ಆಗಿದ್ದಾಯ್ತು. ಇದೀಗ ಒಂದು ಚಹಾ ಕುಡಿದು ರಿಫ್ರೆಶ್ ಮಾಡ್ಕೊಳ್ಳೋಣ ಅಂತ tea ಬ್ರೇಕ್ಗೆ ಹೋಗ್ತಿದ್ದೋರು tea ಕುಡಿಯೋಕ್ಕೂ ಬ್ರೇಕ್ ಹಾಕೋ ಸ್ಥಿತಿ ಬಂದಿದೆ. ಸದ್ಯದಲ್ಲೇ tea ಪುಡಿಗೂ ಕಂಟಕ ಎದುರಾದಂತಿದೆ. ಹೌದು, ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಹಲವು ಕಡೆಗಳಿಂದ tea ಸ್ಯಾಂಪಲ್ ಸಂಗ್ರಹ ಮಾಡಿದೆ. ಇದರಲ್ಲಿ ಕಳಪೆ ಟೀ ಪೌಡರ್ ಬಳಸ್ತಿರೋದು ಪತ್ತೆಯಾಗಿದೆ. ಟೀ ಪೌಡರ್ ಜೊತೆ ಬಣ್ಣ ಮತ್ತು ಮರದ ಹೊಟ್ಟು ಬೆರಕೆ ಮಾಡಿರೋದು ಪತ್ತೆಯಾಗಿದೆ. ಹೀಗಾಗಿ ಸದ್ಯದಲ್ಲೇ ಕೆಲ ಟೀ ಪೌಡರ್ ಬ್ಯಾನ್ ಮಾಡುವ ಸಾಧ್ಯತೆ ಇದೆ. ಸದ್ಯ ರೋಡ್ ಸೈಡ್ನಿಂದ ಹಿಡಿದು ಫೈವ್ ಸ್ಟಾರ್ ಹೋಟೆಲ್ ತನಕ tea ಹರಸಿ ಹೋಗೋರು ಇನ್ಮುಂದೆ ಸ್ವಲ್ಪ ಯೋಚನೆ ಮಾಡಬೇಕಿದೆ. ತಲೆ ಬಿಸಿ, ಟೆನ್ಷನ್ ಅಂತ tea ಕುಡಿದು ಮೂಡ್ ರಿಫ್ರೆಶ್ ಮಾಡ್ಕೊಳ್ಳೋಣ ಅಂದ್ಕೊಳ್ತಿದ್ದವರಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬಾನೇ ಇದೆ. Bureau report, Republic Kannada.
Okay, ಇವಿಷ್ಟು ಈ ದಿನದ Karnataka prime time. Happy weekend. Republic Kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.